ಭಾಳಷ್ಟು ಜನ ಅಬ್ಸರ್ವ್ ಮಾಡಿರ್ಬೇಕು, ಪೈಲಟ್ಗಳನ್ನು ಮಾತಾಡಿಸ್ಬೇಕು ಅಂದಾಗ ಟೈರ್ ಟು ಸಿಟಿಗಳಿಂದ ಮೂಲಗಳಿಂದ ಬಂದಂಥವ್ರು ಜಾಸ್ತಿ ಇರ್ತಾರೆ. ಬೆಳಗಾವಿ, ಬೀದರ್, ಮಂಗಳೂರು ಈ ರೀತಿಯಾದಂಥ ನಗರಗಳಿಂದ. ಜಾನಕಿರಾಮ್ ಸರ್ ನಮ್ಮ ಜೊತೆಗಿದ್ದಾರೆ. ಜಾನಕಿರಾಮ್ ಸರ್, ಅಂದರೆ ಬಹಳಷ್ಟು ಏಜೆನ್ಸಿಗಳ ಏರ್ ಕ್ರ್ಯಾಶ್ ಇನ್ವೆಸ್ಟಿಗೇಷನನ್ನು ಮಾಡ್ತವೆ, ಇಂಟೆಲಿಜೆನ್ಸ್ ಇನ್ವೆಸ್ಟಿಗೇಷನ್ನು ಒಂದಾಗತ್ತಂತೆ. ಸಬಾಟೇಜ್ ಆ್ಯಂಗಲ್ನಲ್ಲ ಅದು, ಅಂದರೆ ಷಡ್ಯಂತ್ರ ಮಾಡಿ ಬೇಕು ಅಂತ ಯಾರು ಮಾಡಿದ್ರ ಅನ್ನೋ ಆ್ಯಂಗಲ್ನಲ್ಲ.
ಒಂದು ಒಂದು ಡೈರೆಕ್ಟು ಎವಿಡೆನ್ಸ್ ಮೂಲಕ ಈ ಏರ್ ಏರ್ಕ್ರಾಫ್ಟ್ ಇನ್ವೆಸ್ಟಿಗೇಷನ್ ಏನು ಅಫಿಷಿಯಲ್ ಆಗಿ ಓಪನ್ ಆಗಿ ಈಗ ಅನೌನ್ಸ್ ಆಗಿದೆ, ಅದು ನಡೆಯುತ್ತೆ.
ಹ್ಞೂ ಎಸ್
ಅದು ಆ್ಯಸ್ ಪರ್ ಡಾಕ್ಯುಮೆಂಟ್ಸು, ಅಂದರೆ ಈ ಡಾಕ್ಯುಮೆಂಟಲ್ಲಿ ಸೈನ್ ಆಗಿದೆಯಾ, ಇವನು ಪೈಲಟ್ ಸೈನ್ ಮಾಡಿದಾನ, ಇವನು ಮೆಡಿಕಲ್ ಟೆಸ್ಟ್ ಆಗಿದೆಯಾ, ಡಾಕ್ಯುಮೆಂಟ್ ವೆರಿಫಿಕೇಷನ್, ಅದರ ಪ್ರಕಾರ ರಿಪೋರ್ಟ್.
ಹ್ಞೂ ಹ್ಞೂ ಓಕೆ ಹ್ಞೂ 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 ಓಕೆ.
ಅದರ ಪ್ಯಾರಲಲ್ಲಿ ಇಂಟೆಲಿಜೆನ್ಸ್ ಹೇಗೆ ಮಾಡುತ್ತೆ ಅಂದರೆ, ಅವನು ಕೊಟ್ಟ ಇವನು ಬರೀ ಸೈನ್ ಹಾಕಿ ಫಿಲಪ್ ಮಾಡಿದವನ್ನ ಈ ರೀತಿಯ ವಿಚಾರಣೆಗಳನ್ನು ಇಂಟೆಲಿಜೆನ್ಸ್ ಪ್ಯಾರಲಲ್ಲಿ ಮಾಡುತ್ತೆ.
ಹ್ಞೂ ಪ್ರೊಸೀಜರ್ಗಳು ಬರೀ ನೇಮ್ ಸೇಕ್ ಫಾಲೋ ಆಗಿದೆಯಾ ಅಥವಾ ನಿಜವಾಗ್ಲೂ ಮಾಡಲಾಗಿದೆಯಾ?
ಪ್ರೊಸಿ ಹೌದೌದು ಪ್ರೊಸೀಜರು ಇವರು ಇನ್ವೆಸ್ಟಿಗೇಷನ್ನು ಅಲ್ಲಿ ಗಾರ್ಡ್ ಇದ್ನ, ಆ ಡ್ಯೂಟಿನಲ್ಲಿ ಗಾರ್ಡ್ ಇದ್ನ ಅಂತ ಚೆಕ್ ಮಾಡಿದರೆ ಇಂಟೆಲಿಜೆನ್ಸ್ನವನು ಈ ಗಾರ್ಡು ಅಫಿಷಿಯಲ್ ಡ್ಯೂಟಿ ರೋಸ್ಟರ್ ಪ್ರಕಾರ ಇದ್ದಾನ ಅಥವಾ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾನ, ಇದನ್ನು ಇಂಟೆಲಿಜೆನ್ಸು ಚೆಕ್ ಮಾಡುತ್ತೆ.
ಹ್ಞೂ ಓ
ಇದು ಪ್ಯಾರಲಲ್ಲಿ ನಡೀತಿರುತ್ತೆ.
ಓಕೆ ಓಕೆ ಹ್ಞೂ
ದೇಶದಲ್ಲಿ ಒಂದು ಇಂಟೆಲಿಜೆನ್ಸ್ ಆರ್ಗನೈಸೇಷನ್ ಇದೆ, ಜಾಯಿಂಟ್ ಇಂಟೆಲಿಜೆನ್ಸ್ ಕಮಿಟಿ ಅಂತ. ಅದಕ್ಕೆ ಕ್ಯಾಬಿನೆಟ್ ಸೆಕ್ರೆಟರಿ ಲೆವೆಲ್ಲು ಒಬ್ಬ ಇನ್ಚಾರ್ಜ್ ಇರ್ತಾರೆ, highest appointment next to cabinet secretary. ಅವರ ಕೈ ಕೆಳಗೆ ಎಲ್ಲ ಡಿಪಾರ್ಟ್ಮೆಂಟ್ನ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಕೆಲಸ ಮಾಡುತ್ತೆ, ಮೀಟ್ ಮಾಡುತ್ತೆ. ಅಂದರೆ ಈ ಘಟನೆ ಬಗ್ಗೆ ಯಾವುದಾದ್ರೂ ಆರ್ಮಿ ಇಂಟೆಲಿಜೆನ್ಸ್ ಯೂನಿಟ್ಟು ಕದ್ದು ಕೇಳಿರೋದು ಯೂನಿಟ್ಗಳೇನಿದೆ ಅವೇನಾದರೂ ಕೇಳಿಸ್ಕೊಂಡಿದ್ದಾವ ಇದ್ರ ಬಗ್ಗೆ, ಅಥವಾ ಯಾವುದಾದ್ರೂ ಫಾರಿನ್ನು ರಾ ಏಜೆನ್ಸಿ ಯಾವುದಾದ್ರು ಎಂಬಸಿಗಳು ಅಲರ್ಟ್ ಕೊಟ್ಟಿದ್ದಾವ ಇದ್ರ ಬಗ್ಗೆ, ಈ ರೀತಿ ಎಲ್ಲ ಏಜೆನ್ಸಿಗಳ ಡಿಸ್ಕಷನ್ನು ಒಟ್ಟಿಗೆ ಸೇರಿದಾಗ ಆಗುತ್ತೆ, ಕೋಆರ್ಡಿನೇಷನ್ ಆಗುತ್ತೆ.
ಹ್ಞೂ ಹ್ಞೂ ಎಷ್ಟು ಕೋಆರ್ಡಿನೇಷನ್ ಆಗ್ಬೇಕು ಸರ್ ಇದಕ್ಕೆ? ಹ್ಞೂ
ಇದು ಇಂಟೆಲಿಜೆನ್ಸ್ದೇ ಸೆಪ್ರೇಟ್ ಕೋಆರ್ಡಿನೇಷನ್ನು, ಇದು ಪ್ರೂಫ್ ಅಲ್ಲ, ಇದು ಪ್ರತಿ ಪ್ರಾಬಬಿಲಿಟಿನ ತೆಗೀತಾ ಹೋಗೋದು.
ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಇದು ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಈ ಘಟನೆ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಯಾಕೆಂದರೆ ಇವರ ಬಗ್ಗೆ ಮಡಿದವರ ಬಗ್ಗೆ ತುಂಬ ಸಹಾನುಭೂತಿ ಇದೆ.
ಎಸ್
ಜನರಲ್ ಆಗಿ ಹೇಗೆಂದರೆ, ನಾವು ಸ್ಟಾರ್ಟ್ ಮಾಡೋದು ಇದರಲ್ಲಿ ಎಷ್ಟು ಪ್ಯಾಸೆಂಜರ್ ಇದ್ದಾರೆ, ಇವರ ಲಿಸ್ಟ್ ಏನು, ಇದರಲ್ಲಿ ಏನಾದರೂ ಪ್ರೀವಿಯಸ್ ಡಾಕ್ಯುಮೆಂಟೆಡ್ ಯಾರಾದರೂ ಬ್ಯಾಡ್ ಕ್ಯಾರೆಕ್ಟರ್ಸ್, ಟೆರರಿಸ್ಟು ಲಿಂಕ್ಸು ಇದೆಯಾ, ಅವ್ರನ್ನ ಶಾರ್ಟ್ ಲಿಸ್ಟ್ ಮಾಡ್ತೀವಿ.
ಹ್ಞೂ ಓಕೆ ಹ್ಞೂ ಹ್ಞೂ
ಈ ಘಟನೆ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಎಸ್
ಯಾರು ಉಳಿದಿದ್ದಾರೆ ಇದರಲ್ಲಿ ಅವ್ರನ್ನ ಶಾರ್ಟ್ ಲಿಸ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ಯಾರು ಲೇಟಾಗಿ ಬಂದರು ಏರ್ಕ್ರಾಫ್ಟ್ಗೆ ಅವ್ರನ್ನ ಶಾರ್ಟ್ ಲಿಸ್ಟ್ ಮಾಡುತ್ತೆ.
ಹ್ಞೂ
ಯಾರು ಲಗೇಜ್ ಹಾಕಿ ಹತ್ತಲಿಲ್ಲ ಅವ್ರನ್ನ ಶಾರ್ಟ್ ಲಿಸ್ಟ್ ಮಾಡುತ್ತೆ. ಇದರದ್ದು ಒಂದು ಒಂದು ಏಳೆಂಟು ಜನ ಶಾರ್ಟ್ ಲಿಸ್ಟ್ ಆಗ್ತಾರೆ ಇದು ಈ ಲಿಸ್ಟಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇವರ ಬಗ್ಗೆ ವಿಚಾರಣೆ ಶುರುವಾಗುತ್ತೆ. ನೆಕ್ಸ್ಟು ಕ್ರೂ ಲಿಸ್ಟ್ ಟ್ವೆಲ್. ಈ ಟ್ವೆಲ್ಲಲ್ಲಿ ಎಲ್ಲರದ್ದು ಬಗ್ಗೆ ಫ್ಯಾಮಿಲಿ ಬಗ್ಗೆ ವೆರಿಫಿಕೇಷನ್ ಆಗುತ್ತೆ. ಯಾರು ಫ್ಯಾಮ್ಲಿನಲ್ಲಿ ಡಿಸ್ಪ್ಯೂಟ್ ಇತ್ತ, ಏನಾದರೂ ಗಂಡ ಹೆಂಡತಿ ಜಗಳ ಇತ್ತ, ಯಾರಿಗಾರು ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತ, ಇದನ್ನು ವೆರಿಫೈ ಮಾಡುತ್ತೆ ಈ ಈ ಲಿಸ್ಟಲ್ಲಿ.
ಓ ಓಕೆ
ಇದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಯಾಕೆಂದರೆ ಜನರಿಗೆ ತುಂಬ ಸಹಾನುಭೂತಿ ಇರೋದ್ರಿಂದ ನಾನು general general procedure ಇನ್
ಅಂದರೆ ಯಾ ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು yes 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 no doubt in general ಪ್ರೊಸೀಜರನ್ನು ಜಾನಕಿರಾಮ್ sir ವಿವರಿಸ್ತಾ ಇದ್ದಾರೆ. ಅಂದರೆ ಯಾರೋ ಲೈಫ್ನಲ್ಲಿ ಫ್ರಸ್ಟ್ರೇಟ್ ಆಗಿ ಪರ್ಸ್ನಲ್ ಜಿಗುಪ್ಸೆ ಹೊಂದಿ ಇಂಥದ್ದೇನಾದ್ರು ಮಾಡಿರ್ಬೋದು ಅನ್ನೋ ಓ ಗೊತ್ತಾಯ್ತು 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 ಎಸ್ ಹ್ಞೂ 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 ಹ್ಞೂ
ಸಾಧ್ಯತೆ ಆಗಿ ಆಗಿದೆ ಅಂತಲ್ಲ, ಪ್ರಾಬಬಿಲಿಟಿ ರಿಮೂವಲ್, ಪ್ರಾಬಬಿಲಿಟಿ ಈ ಪ್ರಾಬಬಿಲಿಟಿನ ರಿಮೂವ್ ಮಾಡ್ತಾ ಹೋಗೋದು, ಒಂದೊಂದೇ ಒಂದೊಂದೇ ಪ್ರಾಬಬಿಲಿಟಿ ರಿಮೂವ್ ಮಾಡ್ತಾ ಹೋಗೋದು.
ಹ್ಞೂ ಓಕೆ
ಆಮೇಲೆ ಈ ಫ್ಲೈಟ್ ಬಂದಾಗ ಈ ಜನಗಳೇನು ಹತ್ತುತ್ತಾರಲ್ಲ, ಈ ಸೆಕ್ಯೂರಿಟಿ ಚೆಕ್ಕನ್ನು C C T V observe ಮಾಡೋದು.
ಹ್ಞೂ
ಎನಿ ಇಂಬ್ಯಾಲೆನ್ಸ್ ಏನಾದರೂ ಆ ರೀತಿ ಅಬ್ನಾರ್ಮಲ್ ಅಬ್ನಾರ್ಮಲ್ ಇದೆಯಾ ಸೆಕ್ಯೂರಿಟಿ ಚೆಕ್ಕಲ್ಲಿ, ಅಥವಾ ಆಮೇಲೆ ಸೆಕ್ಯೂರಿಟಿ ಚೆಕ್ ಮಾಡೋ ಜನಗಳಲ್ಲಿ ನಾನು ಹೇಳಿದ್ನಲ್ಲ, ಯಾರಾದರೂ ಡ್ಯೂಟಿ ಚೇಂಜ್ ಮಾಡ್ಕೊಂಡಿದ್ದಾರಾ, ಅಫಿಷಿಯಲ್ ಆಗಿ ಸೀನಿಯರ್ ಆಫೀಸರು ಈ ವಾರದ ಡ್ಯೂಟಿ ಹಾಕ್ತೀವಿ, ಅಲ್ಲೇನು ಮಾಡ್ಕೊಳ್ತಾರೆ ಅಂದರೆ ನಿನ್ನ ಡ್ಯೂಟಿ ನಾಳೆ ನಾನು ಮಾಡ್ತೀನಿ, ನಿನ್ನ ಡ್ಯೂಟಿಗೆ ಇವತ್ತು ನಾಳೆ ಬರ್ತೀನಿ ಅಂತ ಹೇಳ್ತಾನೆ.
ಅನ್ಯೂಶುವಲ್ ಏನಾದ್ರು ಆಗಿದೆಯಾ? ಹ್ಞೂ ಹ್ಞೂ ಎಸ್ ಹ್ಞೂ ಹ್ಞೂ ಇಂಟರ್ಚೇಂಜ್ ಮಾಡ್ಕೊ. ಹ್ಞೂ
ಯಾರಾದರೂ ಅರ್ಲಿ ಬರೋರು ನಿಂಗೊಂದು ಅರ್ಧ ಗಂಟೆ ಮುಂಚೆ ರಿಲೀವ್ ಮಾಡ್ತೀನಿ ಅಂಥೇಳಿ ಮುಂಚೆ ಬಂದು ಡ್ಯೂಟಿ ಮಾಡೋರು ಇದ್ದಾರೆ ಯಾರಾದರೂ, ಅಥವಾ ನಾ ನೀನು ಲೇಟಾಗಿ ಬಾ, ಅರ್ಧ ಗಂಟೆ ಪರವಾಗಿಲ್ಲ ನಾನು ಲೇಟಾಗಿ ಮಾಡ್ತೀನಿ, ನಿಂದು ಡ್ಯೂಟಿ ನೋಡ್ಕೊಳ್ತೀನಿ ಅಂತ ಯಾರಾದರೂ ಹೇಳಿದವರು ಇದ್ದಾರೆ. ಈ ರೀತಿಯ ಪ್ರಾಬಬಿಲಿಟಿನ ಚೆಕ್ ಮಾಡುತ್ತೆ ಇಂಟೆಲಿಜೆನ್ಸ್.
ಓಕೆ ಓಕೆ
ಆಮೇಲೆ ಈ ಏರ್ಕ್ರಾಫ್ಟ್ ಬಂದಾಗಿಂದ ಹೊರಡೋವರೆಗೂ ಯಾರ್ಯಾರಿಗೆ ಅಕ್ಸೆಸ್ ಇತ್ತು ಇದ್ರ ಬಗ್ಗೆ ಸಿ ಸಿ ಟಿ ವಿನಲ್ಲಿ, ವೆದರ್ ಅವರು ಹೌದು ಗ್ರೌಂಡ್ ಹ್ಯಾಂಡ್ಲರ್ಸ್ ಇರ್ಬೋದು, ಫ್ಯೂಯಲ್ ಹಾಕೋರು ಇರ್ಬೋದು, ಇಂಡಿಯನ್ ಆಯಿಲ್ನವ್ರು ಇರ್ಬೋದು, ಯಾರ್ಯಾರಿಗೆ ಅಕ್ಸೆಸ್ ಇತ್ತು, ಏಣಿ ತಂದಿಡೋನು ಇರ್ಬೋದು, ಕೈ ತೋರಿಸಿ ಅವ್ರು ಗ್ರೌಂಡ್ ಹ್ಯಾಂಡ್ಲಿಂಗ್ನವನು ಇರ್ಬೋದು, ಇವ್ರದ್ದೆಲ್ಲ ಒಂದು ರೋಸ್ಟ್ರ್ ಮಾಡಿ ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತೀವಿ.
ಎಸ್ ಒಳಗಡೆ ಹೋಗಿ ಕಸ ಗುಡಿಸಿದವರು ಇರ್ಬೋದು. ಹ್ಞೂ
Anybody has got any drawbacks ಅಂದರೆ ಏನಾದರೂ ವೀಕ್ನೆಸ್ ಇದೆಯಾ, ಹಣದ ವೀಕ್ನೆಸ್ ಇರ್ಬೋದು, ಕುಡಿತದ ವೀಕ್ನೆಸ್ ಇರ್ಬೋದು, ಹೆಣ್ಣಿನ weakness, any weakness any weakness ಇವ್ರನ್ನ ಒಂದು ಶಾರ್ಟ್ ಲಿಸ್ಟ್ ಮಾಡುತ್ತೆ.
ಹ್ಞೂ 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 ಹೆಣ್ಣು ಹೊಣ್ಣು ಮಣ್ಣು ಏನಾದ್ರು ಇರ್ಬೋದು. ಹ್ಞೂ
ಅದಾದ ನಂತರ ಈ ಏನು ಪ್ಯಾಸೆಂಜರ್ ಈ ಹೊರಟಾಗಿಂದ ಈ ಬ್ಲ್ಯಾಕ್ ಬಾಕ್ಸ್ ಏನಿದೆ ಇದರಲ್ಲಿ ಈ ರೋಲ್ಔಟ್ ಟ್ಯಾಕ್ಸಿ ಮಾಡಿದ ದಿಂದ ಟೇಕ್ ಆಫ್ ಆಗುವವರೆಗೆ ಏನೇನು ಮಾತುಕತೆ ಆಯಿತು ಅದು very important between pilot co pilot ಅಥವಾ ಅಲ್ಲಿರೋರು ಇಂಟರ್ಕಾಮ್ ಹಾಕಿರೋರು.
ಹ್ಞೂ ಹ್ಞೂ ಓಕೆ
ಇಂಟರ್ಕಾಮ್ನಲ್ಲಿ ಏನೇನು ಮಾತಾಡಿದರು, ಏನಾದರೂ ಪ್ರಾಬ್ಲಮ್ಸ್ ಅದು ಇದು ಟೇಕ್ ಆಫ್ ಆಗೋವರೆಗೂ, ಟೇಕ್ ಆಫ್ ಆದಾಗ he has decided to take off, ಇದು ವೆರಿ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಇದು ಅದನ್ನು ನಾರ್ಮಲಿ ಓಪನ್ ಏಜೆನ್ಸೀಸ್ ಮಾಡುತ್ತೆ. ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ ಈಗ ಒಂದು ಥರ್ಟಿ ಸೆಕೆಂಡ್ಸ್ ಈ ಫ್ಲೈಟು ಅಪ್ರಾಕ್ಸಿಮೇಟು, ಅದರಲ್ಲಿ ಟ್ವೆಂಟಿ ಸೆಕೆಂಡ್ಸು ಏನು ಪ್ರಾಬ್ಲಮ್ ಇಲ್ಲ, ಒಂದು ಟೆನ್ ಸೆಕೆಂಡ್ಸಲ್ಲಿ it has crashed, it has lost control, crashed.
ಹ್ಞೂ ಹೌದು, correct. ಹ್ಞೂ
ಈ ಏರಿಯಾ ಸುಮಾರು ಒಂದು ಒಂದು point kilometre, one point five kilometre ಅಷ್ಟೇ ಅಷ್ಟೇ ಎರಡು ಕಿಲೋಮೀಟ್ರ್ ಒಳಗಡೆನೇ ಇರೋ ಜಾಗ ಇದು.
ಹಬ್ಬಬ್ಬ ಅಂದರೆ ಎರಡು ಕಿಲೋಮೀಟ್ರ್, ಎಸ್ ಅಷ್ಟೆ. ಹ್ಞೂ
ಈ ಜಾಗದಲ್ಲಿ ಕಲೆಕ್ಟ್ ಮಾಡುತ್ತೆ ಇಂಟೆಲಿಜೆನ್ಸು ಫ್ರಮ್ the local. ಇದ್ರ ಬಗ್ಗೆ ಏನು ಮಾತಾಡ್ತಾರೆ, ಯಾರಾದರೂ ಗನ್ ಶಾಟ್ಸು ಕೇಳಿಸ್ತಾ ಯಾರಿಗಾರು, ಅಥವಾ ಯಾರಾದರೂ ಇದನ್ನು ಸತ್ತ ಪ್ರಾಣಿನ ತಂದು ಹಾಕಿದ್ರಾ, ಯಾರಾದರೂ ಬೇಕಂತಾನೆ ಹಾಕೋರು ಇರ್ತಾರೆ, ವಲ್ಚರ್ಗಳು ಬರಲಿ ಅಂತ, ಹದ್ದುಗಳು ಬರಲಿ ಅಂತ.
ಹ್ಞೂ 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 ಹದ್ದುಗಳು ಬರಲಿ. ಹ್ಞೂ ಹ್ಞೂ
ಆಮೇಲೆ ಈಗ ಅಂತೂ ಮಾಡ್ರನ್ ಯುಗ, ಈಗ ಪಕ್ಷಿಗಳೇ ಬೇಕು ಅಂತಿಲ್ಲ, ಎರಡು ಡ್ರೋನ್ ಬಿಡ್ಬೋದು ನಾವು.
ಕರೆಕ್ಟ್. ಹ್ಞೂ
ಕೆಳಗಿಂದ ಎರಡು ಡ್ರೋನ್ ಬಿಟ್ಟರೆ ಅದು ಆಲ್ಮೋಸ್ಟು ಇವ್ರಿಗೆ ಮುರಳಿಯವ್ರಿಗೆ ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಸಕ್ ಮಾಡುತ್ತೆ ಅದು ಇಂಜಿನ್, ಅಷ್ಟು ಪವರ್ಫುಲ್ಲು.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿ ಇಂಜಿನ್ ಮುಂದೆ ಬೈ ಮಿಸ್ಟೇಕ್ ಏನಾದರೂ ನಿಂತಿದ್ದ ರನ್ವೇನಲ್ಲಿ ಅಂದರೆ ಎಳ್ಕೊಂಬಿಡುತ್ತದು, ಅಂಥ ಪವರ್ಫುಲ್ ಸಕಿಂಗ್ ಫೋರ್ಸ್ ಅದು.
ಹ್ಞೂ
ಈ ಸಣ್ಣ ಸಣ್ಣ ಡ್ರೋನ್ಗಳು ಯಾವ ಲೆಕ್ಕಕ್ಕಿಲ್ಲ ಅವು.
ಲೆಕ್ಕಕ್ಕೆ ಇಲ್ಲ, ಹೌದು.
ಎರಡು ಡ್ರೋನ್ಗಳನ್ನು ಬಿಟ್ಟರೂ ಆಗತ್ತೆ, ಅದು ಬರ್ಡ್ ಆದ ಹಾಗೆ ಆಗುತ್ತೆ.
ಹ್ಞೂ ಹ್ಞೂ
ಈ ರೀತಿಯ ವ್ಯವಸ್ಥೆ ಯಾರಾದರೂ ಡ್ರೋನ್ ಬಿಟ್ಟವರಿದ್ದಾರಾ, ಡ್ರೋನ್ ಖರೀದಿ ಮಾಡಿದವರಿದ್ದಾರಾ, ಗನ್ ಖರೀದಿ ಮಾಡಿದವರಿದ್ದಾರಾ, ಆ ಜಾಗದಲ್ಲಿ ಇರೋವಂಥ ಈ ಈ ಘಟನೆ ಬಗ್ಗೆ ಹೇಳ್ತಾ ಇಲ್ಲ, ಯಾಕೆಂದರೆ ಇದು ಕ್ರ್ಯಾಶ್ ಆಗಿರೋದು ಒಳ್ಳೆ ಎಜುಕೇಟೆಡ್ ಏರಿಯಾ.
ಕರೆಕ್ಟ್.
ಇಲ್ಲಿ ಆರ್ಮಿ ಉಂಟು, ಇಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಉಂಟು, ಈ ಏರಿಯಾದಲ್ಲಿ ಮೆಡಿಕಲ್ ಕಾಲೇಜು ಇದೆ, ಎಲ್ಲವೂ ಇದೆ. ಹಾಗಾಗಿ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.